ಇಳಕಲ್ ನಗರದಲ್ಲಿ ಉಪಚುನಾವಣೆ ಕೈ ಅಭ್ಯರ್ಥಿ ಪರ ಶಾಸಕರು ಮುಖಂಡರ ಮತಯಾಚನೆ. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಇಳಕಲ್ ನಗರದ ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ ಬಿಜೆಪಿಯಿಂದ ಗೆದ್ದಿದ್ದ ಅಭ್ಯರ್ಥಿ ಶ್ರೀನಿವಾಸ್ ಸುರ್ಪುರ್ ಅವರು ಅಕಾಲಿಕ ನಿಧನದಿಂದ ತೆರವಾದ ವಾರ್ಡ್ಗೆ ಇದೇ ನವೆಂಬರ್ ಇಪ್ಪತ್ತ್ ಮೂರರಂದು ಉಪಚುನಾವಣೆ ನಡೆಯಲಿದ್ದು, ಇಂದು ಇಳಕಲ್ ನಗರದ ಹತ್ತೊಂಬತ್ತನೇ ವಾರ್ಡಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರತ್ನ ಅಂಬರೀಶ್ ತಳವಾರ್ ಅವರ ಪರ ಶಾಸಕ ವಿಜಯಾನಂದ ಕಾಶಪ್ಪನವರ್ ಹಾಗೂ ಮುಖಂಡರು ಸೇರಿ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಪಕ್ಷದ ಪರ ಮತ ನೀಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರು ಮಾತನಾಡಿ, ಈ ಉಪಚುನಾವಣೆ ಬರಬಾರದಿತ್ತು. ಬಿಜೆಪಿಯಿಂದ ಗೆದ್ದಿದ್ದ ಶ್ರೀನಿವಾಸ್ ಸುರ್ಪುರ್ ಅವರ ಅಕಾಲಿಕ ನಿಧನದಿಂದ ಈ ಉಪಚುನಾವಣೆ ಬಂದಿದೆ. ಪಕ್ಷ ಯಾವುದೇ ಇರಲಿ, ಈ ಸಾವು ಆಗಬಾರದಿತ್ತು. ಶ್ರೀನಿವಾಸ್ ಸುರ್ಪುರ್ ಅವರು ಯುವಕರಾಗಿದ್ದವರು, ಅವರು ಇನ್ನೂ ಇರಬೇಕಾಗಿತ್ತು. ಅವರ ಅಕಾಲಿಕ ಸಾವು ನಮಗೂ ಕೂಡ ನೋವನ್ನುಂಟು ಮಾಡಿದೆ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಮತ್ತೆ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುತ್ತೇನೆ ಎಂದು ಹೇಳಿ ಈ ಉಪಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಮತ ನೀಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ರತ್ನ ಅಂಬರೀಶ್ ತಳವಾರ್ ಅವರು ಮಾತನಾಡಿ, ಹತ್ತೊಂಬತ್ತನೇ ವಾರ್ಡಿನ ಜನರಿಗೆ ಕೈಮುಗಿದು ಬೇಡಿಕೊಳ್ಳುತ್ತೇನೆ, ತಮ್ಮ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಸುಧಾರಾಣಿ ಮುರುಗೇಶ್ ಸಂಗಮ್, ನಗರಸಭೆ ಸದಸ್ಯರಾದ ಅಮೃತ್ ಬಿಜ್ಜಲ್, ಶರಣಮ್ಮ ಮಾಂತೇಶ್ ತಿಮ್ಮಾಪುರ್, ಮುಖಂಡರಾದ ಶಾಂತಕುಮಾರ್ ಸುರ್ಪುರ್, ಶರಣಪ್ಪ ಆಮದಿಹಾಳ್, ವಿಜಯ್ ಮಾಂತೇಶ್ ಗದ್ದನಕೇರಿ, ಅಬ್ದುಲ್ ರಜಾಕ್ ತಟಗಾರ್, ಪವಾಡಪ್ಪ ಚಲವಾದಿ, ವಿಠಲ್ ಜಕ್ಕ, ರಾಘವೇಂದ್ರ ಚಿಂಚಮಿ, ಮಲ್ಲು ಮಡಿವಾಳ್, ಭಗವಾನ್ ಕಂಡಕ್ಟರ್, ಖಾಜಾಬಿ ಸೊಲ್ಲಾಪುರ್, ಸಂಗೀತ್ ಮಡಿವಾಳ್ ಸೇರಿದಂತೆ ಮುಂತಾದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ ಸಿವಿಜಿ ಸುದ್ದಿಯನ್ನೇ ಫಾಲೋ ಮಾಡಿ. ನಮಸ್ಕಾರ.
ಊಟ ಹಾಕ್ರಿ, ನಾವ ನಿಂತೀವಿ ಅಂತ ತಿಳ್ಕೊರಿ. ಹಾ?
ಹಾಂ ಸರ.
ರಾಮ ಸಾಮ್ನೆ.
ನೀವು ಹೇಳ್ಕೆ ಸಾಕಿಸ್ರಿ. ಅವ್ರಿಗೆ ಹೇಳ್ರಿ.
ಪ್ರಥಮದಲ್ಲಿ ಯಮನೂರೇಶ್ವರ ಅಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಇವತ್ತು ಇಳಕಲ್ ನಗರಸಭೆಯ ಡಿವಿಷನ್ ನಂಬರ್ ಹತ್ತೊಂಬತ್ತರ ಉಪಚುನಾವಣೆ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇವತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿಯಾದಂಥ ಶ್ರೀಮತಿ ರತ್ನಾ ತಳವಾರ್ ಅವರ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಗಳು ಇವತ್ತು ಬಹಿರಂಗ ಏನು ಪ್ರಚಾರವನ್ನು ನಾವು ಇವತ್ತು ಪಕ್ಷದ ವತಿಯಿಂದ ನಮ್ಮ ಇಳಕಲ್ ನಗರದ ಬಡವರ ಬಂಧು ಎಂದೇ ಖ್ಯಾತಿಯನ್ನು ಪಡೆದಿರುವಂಥ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯರು ಆತ್ಮೀಯರಾದಂಥ ಶಾಂತಣ್ಣ ಶಿರ್ಪೂರ್ ಅವರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂಥ ಶರಣಪ್ಪನ ಅಂಬ್ಯಾಳ್ ಅವರು ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಅಬ್ದುಲ್ ರಜಾಕ್ ಕಟಗಾರ್ ಅವರು ಮತ್ತು ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರು ಹಾಗೂ ಎಲ್ಲ ನಮ್ಮ ನಗರಸಭೆಯ ಸದಸ್ಯರು ಮತ್ತು ನಮ್ಮ ಪಕ್ಷದ ಹಿರಿಯ ಮುಖಂಡರು, ಪಕ್ಷದ ಎಲ್ಲ ಕಾರ್ಯಕರ್ತರೊಂದಿಗೆ ಇವತ್ತು ಅಧಿಕೃತವಾಗಿ ಪ್ರಚಾರವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಹತ್ತೊಂಬತ್ತನೇ ಡಿವಿಷನಿನ ಹಿಂದಿನ ಅಭ್ಯರ್ಥಿಯಾದಂಥ ಸೋದರ ಶ್ರೀನಿವಾಸ್ ಸುರ್ಪೂರ್ ಅವರು ಅಕಾಲಕ ಇವತ್ತು ನಿಧನ ಹೊಂದಿದ ನಂತರ ತೆರವಾದಂಥ ಈ ಒಂದು ಕ್ಷೇತ್ರವನ್ನು ಇವತ್ತು ಮತ್ತೆ ಇವತ್ತು ಉಪಚುನಾವಣೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಚುನಾವಣೆಯನ್ನು ಮತ್ತೆ ನಡೀತಾ ಇದೆ. ಆದ ಕಾರಣ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀಮತಿ ರತ್ನಾ ತಳವಾರ್ ಅವರ ಒಂದು ಅಧಿಕೃತ ನಮ್ಮ ಅಭ್ಯರ್ಥಿ ಮತ್ತು ಅವರ ಪ್ರಚಾರವನ್ನು ಇವತ್ತು ಪ್ರಾರಂಭಗೊಳಿಸ್ತಾ ಇದ್ದೇವೆ. ಇದೇ ದಿನಾಂಕ ಇಪ್ಪತ್ತ ಮೂರರಂದು ನಡೀತಿರುವಂಥ ಈ ಒಂದು ಮತದಾನ ಈ ಭಾಗದ ಎಲ್ಲ ಜನತೆಯಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇವತ್ತು ಈ ಒಂದು ಅಕಾಲಿಕ ಮರಣದಿಂದ ತೆರವಾದಂಥ ಈ ಒಂದು ಕ್ಷೇತ್ರ, ಯಾಕಂದರೆ ಯುವಕರಿದ್ದರು, ಒಳ್ಳೆಯ ಬೇರೆ ಪಕ್ಷದವರು ಆಗಿರ್ಬೋದು, ಆದರೂ ಕೂಡ ಅವರು ಅಕಾಲಿಕ ಮರಣದಿಂದ ಈ ಒಂದು ಚುನಾವಣೆ ಇವತ್ತು ನಡೀತಾ ಇದೆ. ನಾನು ಈ ಸಂದರ್ಭದಲ್ಲಿ ಆ ಅವರ ಆತ್ಮಕ್ಕೆ ನಾನು ಚಿರಶಾಂತಿಯನ್ನು ಕೋರ್ತಾ, ಅವರ ಕುಟುಂಬಕ್ಕೂ ಕೂಡ ಈ ಸಂದರ್ಭದಲ್ಲಿ ಸಾಂತ್ವನವನ್ನು ಹೇಳ್ತಾ, ಇವತ್ತು ಈ ಒಂದು ಚುನಾವಣೆ ಇವತ್ತು ನಡೀತಾ ಇದೆ. ಅದಕ್ಕೆ ನಮಗೆ ಭಾಳಷ್ಟು ವಿಶ್ವಾಸ ಇದೆ ಈ ಭಾಗದ ಜನರ ಮೇಲೆ. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಏನು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಜನರ ಆಶೀರ್ವಾದದಿಂದ ಅಧಿಕಾರ ಬಂದಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಾವು ಚುನಾವಣೆಯ ಪೂರ್ವದಲ್ಲಿ ಏನು ಈ ರಾಜ್ಯದ ಜನತೆಗೆ ಭರವಸೆಗಳನ್ನು ಕೊಟ್ಟಿದ್ವಿ, ನಾವು ಅಧಿಕಾರಕ್ಕೆ ಬಂದರೆ ಇವತ್ತು ಎಲ್ಲ ಬಡಬಗ್ಗರಿಗೆ ಇವತ್ತು ಏನು ಐದು ಗ್ಯಾರಂಟಿ ಯೋಜನೆಗಳನ್ನು ಇವತ್ತು ನೀಡಿದ್ದೀವಿ. ಮುಖ್ಯವಾಗಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ, ಅದೇ ರೀತಿ ನಮ್ಮ ಅನ್ನಭಾಗ್ಯ ಕೂಡ, ಈ ಮಾತ್ರವಾದ ಯೋಜನೆಗಳನ್ನು ಇವತ್ತು ಕಳೆದ ಒಂದೂವರೆ ವರ್ಷದ ನಂತರ ನಮ್ಮ ಸರ್ಕಾರ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಬಂದ ನಂತರ ಆ ಯೋಜನೆಗಳನ್ನು ಇವತ್ತು ಸಮರ್ಪಕವಾಗಿ ಜನರಿಗೆ ಮುಟ್ಟಿಸುವಂಥ ಕೆಲಸ, ಅದರಲ್ಲಿ ವಿಶೇಷವಾಗಿ ಬಡಬಗ್ಗರಿಗೆ, ಎಲ್ಲ ವರ್ಗದ ಜನರು ಇವತ್ತು ಈ ರಾಜ್ಯದಲ್ಲಿ ಇವತ್ತು ಸಂತೋಷವಾಗಿದ್ದಾರೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಅದೇ ರೀತಿ ರೈತರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಮತ್ತು ಇಳಕಲ್ಲಲ್ಲಿರುವಂಥ ನಮ್ಮ ನೇಕಾರ ಬಂಧುಗಳು, ಏನು ಇವತ್ತು ನೇಕಾರ ಬಂಧುಗಳಿರ್ಬೋದು, ಅವರಿಗೂ ಕೂಡ ನ್ಯಾಯವನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಮುಂದೂ ಕೂಡ ಇನ್ನೂ ಏನು ಮೂರುವರೆ ವರ್ಷ ಈ ರಾಜ್ಯದಲ್ಲಿ ಇವತ್ತು ನಮ್ಮ ಪಕ್ಷದ ಆಡಳಿತ ಇರುತ್ತೆ. ನಮ್ಮ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವು ಕೊಟ್ಟಿರುವಂಥ ಭರವಸೆಗಳಿರ್ಬೋದು, ನಾವು ಕೊಟ್ಟಿರುವಂಥ ಮಾತುಗಳಿರ್ಬೋದು, ಅವನ್ನೆಲ್ಲವನ್ನ ಈಡೇರಿಸುವಂಥ ಕೆಲಸ. ಮತ್ತು ವಿಶೇಷವಾಗಿ ಹುನಗುಂದ ಮತಕ್ಷೇತ್ರ ಇಳಕಲ್ ತಾಲೂಕು ಬಂದರೆ, ಇಳಕಲ್ ತಾಲೂಕನ್ನು ಕೂಡ ಇವತ್ತು ಹಿಂದಿನ ಸರ್ಕಾರದಲ್ಲಿ ಇವತ್ತು ನಾನು ಶಾಸಕನಿದ್ದಾಗ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ನೂರ ನಲವತ್ತು ನಾಲ್ಕು ತಾಲೂಕುಗಳನ್ನು ಇವತ್ತು ರಚನೆ ಮಾಡಿದರು. ಅದರಲ್ಲಿ ಇಳಕಲ್ ತಾಲೂಕು ಕೂಡ ಇವತ್ತು ರಚನೆ ಆಗಿದೆ. ಇಳಕಲ್ಲನ್ನು ಒಂದು ಸುಂದರ ನಗರವಾಗಿ ಮಾಡಬೇಕು ಅನ್ನೋ ಕನಸಿದೆ. ಈಗಾಗಲೇ ಅನೇಕ ಅಭಿವೃದ್ಧಿಪರ ಕೆಲಸವನ್ನು ನಾವು ಈಗಾಗಲೇ ಕೈಗೊಂಡಿದ್ದೇವೆ. ಮುಂದೂ ಕೂಡ ಇಲ್ಲಿ ಹತ್ತೊಂಬತ್ತನೇ ಡಿವಿಷನ್ ಆದಿಯಾಗಿ ಇಳಕಲ್ ನಗರದ ಎಲ್ಲ ಮೂವತ್ತು ಒಂದು ಡಿವಿಷನ್ಗಳಲ್ಲಿ ಕೂಡ ಅಭಿವೃದ್ಧಿ ಪಡಿಸಬೇಕು ಅನ್ನೋದು ಒಂದು ಕನಸು ನಮ್ಮದಾಗಿದೆ. ಈಗಾಗಲೇ ನಮ್ಮ ನಗರಸಭೆ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬಂದಿದೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಜನರಿಗೆ ಕೊಟ್ಟಿರುವಂಥ ಭರವಸೆಗಳನ್ನು, ಮಾತುಗಳನ್ನು ಉಳಿಸ್ಕೊಳ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಎಲ್ಲ ನಮ್ಮ ಹತ್ತೊಂಬತ್ತನೇ ಡಿವಿಷನ್ನ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ವಿನಂತಿ ಮಾಡ್ಕೊಳ್ತೇನೆ. ನಮ್ಮ ಪಕ್ಷದ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀಮತಿ ರತ್ನ ಅಂಬರೀಷ್ ತಳವಾರ್ ಅವರಿಗೆ ನಾವು ಆಶೀರ್ವಾದ ಮಾಡಿ ಅವರಿಗೆ ಇಪ್ಪತ್ತ್ಮೂರರಂದು ತಾವು ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಅವರ ಅನುಕ್ರಮ ಸಂಖ್ಯೆ ನಂಬರ್ ಎರಡು ಅವರ ಹಸ್ತದ ಗುರುತಿಗೆ ತಾವು ಮತವನ್ನು ನೀಡಿ ಆಶೀರ್ವಾದ ಮಾಡಿ ಗೆಲ್ಲಿಸಿಕೊಡ್ಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ನನ್ನ ಧನ್ಯವಾದಗಳು.
ನಾನು ಅಭ್ಯರ್ಥಿಯಾಗಿದ್ದು ರತ್ನ ತಳವಾರ್ ನಾನು ಅಭ್ಯರ್ಥಿಯಾಗಿದ್ದು ಹತ್ತೊಂಬತ್ತನೇ ವಾರ್ಡಿನ ಚುನಾವ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದು, ತಾವೆಲ್ಲರೂ ನನಗೆ ಸಹಕಾರ ಕೊಟ್ಟು ಆಶೀರ್ವಾದ ಮಾಡಬೇಕಂತ ನಿಮ್ಮೆಲ್ಲರಿಗೂ ಕೇಳ್ಕೊತೀನಿ.
ಜೋರ್ ಮಾತಾಡ್ರಿ. ಫೈನ್.